ಎಲ್ಲರಿಗೂ ನಮಸ್ತೆ, welcome back to Sujatha Gowda vlogs channel. ತುಂಬ ದಿನ ಆದಮೇಲೆ ಒಂದು ರೆಸಿಪಿನ ಹಾಕ್ತಾಯಿದ್ದೀನಿ. ಬನ್ನಿ ಯಾವ ರೆಸಿಪಿ ನೋಡೋಣ. ಹೇಗೆ ಕಾಣಿಸ್ತಾ ಇದೆ ನೋಡಲಿಕ್ಕೆ ಸಖತ್ತಾಗಿ ಕಾಣ್ತಾ ಇದೆ ಅಲ್ವಾ? ಈ ಥರ ಡ್ರೈ ಚಿಕನ್ ಯಾರಿಗೆಲ್ಲ ಇಷ್ಟ ಆಗಲ್ಲ ಅಲ್ವಾ? ತುಂಬ ಜನಕ್ಕೆ ಇಷ್ಟ ಆಗುತ್ತೆ. ಸೊ ನನಗೂ ಈ ಸಾಂಬಾರು ಗ್ರೇವಿಗಿಂತ ಡ್ರೈ ಚಿಕನ್ನೇ ತುಂಬ ಇಷ್ಟ ಆಗೋದು. ಸೊ ಹಾಗಾಗಿ ಸಿಂಪಲ್ಲಾಗಿ ಚಿಕನ್ ತವಾ ಡ್ರೈ ರೋಸ್ಟ್ ಹೇಗೆ ಮಾಡೋದು ಅಂತ ನೋಡೋಣವಾ ಬನ್ನಿ. ಈಗ ಒಂದು ಪ್ಲೇಟ್ಗೆ ನಾನು ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ, ಕಾಳು ಮೆಣಸಿನ ಪುಡಿ ಮತ್ತು ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ, ಪುದೀನ ಈ ಮೂರನ್ನೂ ರುಬ್ಬಿರೋವಂಥ ಪೇಸ್ಟನ್ನು ಕೂಡ ನಾನು ಹಾಕ್ತಾಯಿದ್ದೀನಿ. ಆಲ್ರೆಡಿ ಅಚ್ಚ ಖಾರದ ಪುಡಿ ಹಾಕಿರೋದ್ರಿಂದ ಹಸಿಮೆಣ್ಸಿನ್ಕಾಯಿ ಪೇಸ್ಟು ಸ್ವಲ್ಪ ಕಮ್ಮಿ ಹಾಕ್ಕೊಂಡ್ರೆ ಒಳ್ಳೆಯದು ಅಂದ್ಕೊತೀನಿ. ಇಲ್ಲಾಂದರೆ ಅಚ್ಚ ಖಾರದ ಪುಡಿನೂ ಖಾರ ಇರುತ್ತೆ, ಇದು ಕೂಡ ಖಾರ ಆಗುತ್ತೆ. ಆಗ ತಿನ್ನೋದಕ್ಕೆ ಖಾರ ಖಾರ ಆಗಿ ಮಕ್ಕಳು ಇದನ್ನು ಇಷ್ಟಪಡೋದಿಲ್ಲ. ಸೊ ಇದನ್ನೆಲ್ಲ ಹಾಕಿದ್ದಾದಮೇಲೆ ಸ್ವಲ್ಪ ಒಂದು ಕಾಲು ಭಾಗದಷ್ಟು ನಿಂಬೆಹಣ್ಣು, ಒಂದು 2 ಸ್ಪೂನಷ್ಟು ಮೊಸರು ಹಾಕ್ಕೊತಾ ಇದ್ದೀನಿ. ಮೊಸರು ಹಾಕಿ ಚೆನ್ನಾಗಿ ಮಸಾಲೆನ ಎಲ್ಲನೂ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಮಿಕ್ಸ್ ಮಾಡಿ ಆದಮೇಲೆ ಈಗ ಚಿಕನ್ ಕಟ್ ಮಾಡಿಸ್ಕೊಬಂದಿರ್ತೀವಲ್ವ, ಅದರಲ್ಲಿ ಬೋನ್ಲೆಸ್ ಚಿಕನ್ನ ತೊಗೊಂಡು ನಾನು ಮೂಳೆ ಇಲ್ಲದೆ ಇರೋವಂಥ ಚಿಕನ್ ಪೀಸ್ನ ತೊಗೊಂಡು ತೆಳ್ಳಗೆ ಕಟ್ ಮಾಡ್ಕೊಂಡಿದ್ದೀನಿ. ಪೂರ್ತಿ ತೆಳ್ಳಗೆ ಕಟ್ ಮಾಡಿಕೊಂಡ್ರೆ ಬೇಗನೂ ಬೇಯುತ್ತೆ, ಮಸಾಲೆ ಕೂಡ ಚೆನ್ನಾಗಿ ಹಿಡಿಯುತ್ತೆ. ಸೊ ಹಾಗಾಗಿ ತೆಳ್ಳಗೆ ಕಟ್ ಮಾಡ್ಕೊಂಡಿದ್ದೀನಿ ನಾನು. ತೆಳ್ಳಗೆ ಕಟ್ ಮಾಡಿ ಆದಮೇಲೆ ಈಗ ಅದು ಮಸಾಲೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಪೂರ್ತಿ ಒಂದು ಕಡೆಯೂ ಮಸಾಲೆ ಅಂಟದೇ ಇರೋ ಥರ ಇರ್ಬೋದು, ಎಲ್ಲ ಕಡೆಯೂ ಕೂಡ ಮಸಾಲೆ ಚೆನ್ನಾಗಿ ಅಂಟಿರಬೇಕು. ಹಾಗೆ ನಾನು ಇದರಲ್ಲಿ ಸೋಂಪು ಕಾಳು ಮರ್ತುಬಿಟ್ಟಿದೆ. ಈಗ ಸೋಂಪು ಕಾಳನ್ನ ಸ್ವಲ್ಪ ಕ್ರಷ್ ಮಾಡಿ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮತ್ತೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿ ಆದ ನಂತರ ನಾನು ಇದನ್ನು ಒಂದು 15ರಿಂದ 20 ನಿಮಿಷ ಅಥವಾ ಅರ್ಧ ಗಂಟೆ, 1 ಅವರ್, ಇಲ್ಲ ನಿಮ್ಗೆ ಇನ್ನೂ ಜಾಸ್ತಿ ಟೈಮ್ ಇತ್ತು ಅಂದರೆ ನೀವು ಇನ್ನೂ ಸ್ವಲ್ಪ ಜಾಸ್ತಿ ಹೊತ್ತು ನೆನೆಸ್ಬೋದು. ಇದನ್ನು ನಾವು ನೆನೆಸೋದಕ್ಕೆ ಅಂತ ಒಂದು ಪ್ಲೇಟ್ನ ಕವರ್ ಮಾಡಿ ಒಂದು 20 ನಿಮಿಷ ನೆನೆಯೋಕ್ಕೆ ಬಿಡ್ತಾಯಿದ್ದೀನಿ. ಈಗ ನೋಡಿ ಅದು ಕಂಪ್ಲೀಟು ನೆಂದು ಆಗಿದೆ, ಉಂಟು ಆಗಿದೆ, ಚಿಕನ್ ಮಸಾಲೆ ಎಲ್ಲ ಚೆನ್ನಾಗಿ ಹಿಡ್ದಿರುತ್ತೆ. ಈಗ ಇದನ್ನು ನಾನು ಚೆನ್ನಾಗಿ ಮತ್ತೊಂದು ಸಾರಿ ಮಿಕ್ಸ್ ಮಾಡ್ತೀನಿ. ನೋಡಿ ಸೈಡಲ್ಲೆಲ್ಲ ನೀರು ಬಿಟ್ಕೊಂಡಿದೆ, ಅದು ಚೆನ್ನಾಗಿ ಮಸಾಲೆ ಎಲ್ಲ ಹಿಡ್ಕೊಂಡು ನೀರು ಬಿಟ್ಟಿದೆ. ಈಗ ನೆಕ್ಸ್ಟು ತವಾನ ಬಿಸಿಗಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ, ಒಂದೆರಡು ಸ್ಪೂನಷ್ಟು ಎಣ್ಣೆನ ಹಾಕಿ ಚೆನ್ನಾಗಿ ಬಿಸಿ ಆದಮೇಲೆ ಒಂದೊಂದೇ ಚಿಕನ್ ಪೀಸ್ನ ನಾನು ಹಾಕ್ಕೊತಾ ಇದ್ದೀನಿ. ನೋಡಿ ಈ ಥರ ಚೆನ್ನಾಗಿ ನಮಗೆ ಅಲ್ಲಿ ಎಷ್ಟು ಚಿಕನ್ ಪೀಸಸ್ ಹಿಡಿಸುತ್ತೋ ಅಷ್ಟು ಪೀಸ್ಗಳನ್ನ ಚೆನ್ನಾಗಿ ಹಾಕ್ಬಿಟ್ಟು ನಾನು ಒಂದು ಪ್ಲೇಟ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಅದು ಸ್ವಲ್ಪ ಬೇಗ ಬೇಯಲಿ, ಚೆನ್ನಾಗಿ ಬೇಯಲಿ ಅಂತ ಹೇಳ್ಬಿಟ್ಟು.
ನೋಡಿ, ಈಗ ಹಾಕಾಗಿದೆ, ಕ್ಲೋಸ್ ಕೂಡ ಮಾಡಾಗಿದೆ. ಸ್ವಲ್ಪ ಆಲ್ಮೋಸ್ಟ್ ಚಿಕನ್ ಬೆಂದಿದೆ. ಒಂದು 5 ನಿಮಿಷ ಕ್ಲೋಸ್ ಮಾಡಿದ್ರೆ ಸಾಕು. ಬಟ್ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವು ಬೇಯಿಸ್ಬೇಕಾಗುತ್ತೆ. ಅತೀ ಪೂರ್ತಿ ಜಾಸ್ತಿ ಫ್ಲೇಮ್ ಇಟ್ಕೊಂಡ್ವಿ ಅಂದರೆ ಚಿಕನ್ ಎಲ್ಲ ಸೀದೋಗ್ಬಿಡುತ್ತೆ. ಸೀದೋಗಿರೋ ಥರ ಆದರೆ ನಿಜ ಯಾರೂ ಇಷ್ಟಪಟ್ಟು ತಿನ್ನಲ್ಲ, ಅದರಲ್ಲೂ ಮಕ್ಕಳಂತೂ ತಿನ್ನೋದೇ ಇಲ್ಲ. ನಾನೀಗ ಎರಡು ಕಡೆಯೂ ತಿರುವಾಕಿ ಚೆನ್ನಾಗಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ನನಗಿಷ್ಟು ರೋಸ್ಟ್ ಇದ್ದರೆ ಸಾಕು, ಯಾಕಂದರೆ ನನ್ನ ಮಗಳಿಗೆ ಇಷ್ಟು ಕಲರ್ ಇದ್ದರೆ ತಿಂತಾಳೆ. ಇನ್ನೂ ಸ್ವಲ್ಪ ನಾನು ಜಾಸ್ತಿ ರೋಸ್ಟ್ ಮಾಡಿದೆ ಅದು ಕಲರ್ ಚೇಂಜ್ ಆಯ್ತಂದರೆ ನಿಜ ಅವಳು ತಿನ್ನಲ್ಲ. ನೀವು ಹೇಗೆ ಮಾಡಬೇಕೋ, ನಿಮ್ಮ ಮಕ್ಳಿಗೆ ಯಾವ ಥರ ಇಷ್ಟ ಆಗುತ್ತೋ ಆ ಥರ ಮಾಡಿಕೊಡ್ರಿ. ನಾನು ಈ ಥರ ಇಷ್ಟ ಆಗುತ್ತೆ ಅಂತ ಇಷ್ಟು ಮಾಡಿದ್ನಿ. ಹಾಗೆ ಇವತ್ತಿನ ರೆಸಿಪಿ ಕೂಡ ಮುಗೀತು ಸಿಂಪಲ್ಲಾಗಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾಯಿದ್ದೀರಾ ಅಥವಾ ನನ್ನ ವೀಡಿಯೋಸ್ನ ನೋಡ್ತಾಯಿದ್ದೀರಾ, ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ನೀವು ಕೊಡೋ ಒಂದೊಂದು ಲೈಕ್ ಆರ್ ಸಬ್ಸ್ಕ್ರಿಪ್ಷನ್ ಏನಿರುತ್ತೆ ಅದು ನನಗೆ ಇನ್ನೂ ಕೆಲವೊಂದು ವೀಡಿಯೋಗಳನ್ನ ಮಾಡಬೇಕು ಅಥವಾ ಕಂಟೆಂಟ್ ಮಾಡಾಕಬೇಕು ಅನ್ನೋ ಖುಷಿ ನನಗೂ ಸಿಗುತ್ತೆ. ಆ್ಯಂಡ್ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ನಿಜವಾಗಲೂ ನಿಮ್ಮೆಲ್ರಿಗೂ, ಎಷ್ಟೇ ಜನ ನೋಡ್ತೀರ ಅನ್ನೋದು ನನಗೆ ಗೊತ್ತಿಲ್ಲ, ಬಟ್ ನೀವು ಎಷ್ಟೇ ಜನ ವೀಡಿಯೋ ನೋಡಲಿ, ಒಬ್ಬರು ನೋಡಿದ್ರು ಇಬ್ಬರು ನೋಡಿದ್ರು ಸರಿಯೇ, ಬಟ್ ಎಲ್ರಿಗೂ ತುಂಬ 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 thanks ನನ್ನ ವೀಡಿಯೋ ನೋಡೋದಕ್ಕೆ. And bye bye.